ಸರ್ಕಾರದ ಐದು ಗ್ಯಾರಂಟಿಗಳು ಜನಕಲ್ಯಾಣ ಯೋಜನೆಗಳಾಗಿದ್ದು ನೈಜ ಫಲಾನುಭವಿಗಳಿಗೆ ತಲುಪುತ್ತಿದೆ ಎಂದು ಮಡಿಕೇರಿ ಕ್ಷೇತ್ರದ ಶಾಸಕ ಮಂತರ್ಗೌಡ ಹೇಳಿದರು. ಸೋಮವಾರಪೇಟೆಯ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಹೊಸ ಮಾರ್ಗದಲ್ಲಿ ಸಂಚರಿಸುವ ಮೂರು ಬಸ್ಗಳ ಸಂಚಾರಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಐದು ಗ್ಯಾರಂಟಿಗಳೊಂದಿಗೆ ಜಿಲ್ಲೆಯ ಅಭಿವೃದ್ಧಿ ಕಾಮಗಾರಿಗಳಿಗೂ ಸರ್ಕಾರ ಹೆಚ್ಚಿನ ಹಣ ಬಿಡುಗಡೆಗೊಳಿಸುತ್ತಿದೆ. ಗೃಹಲಕ್ಷ್ಮಿ ಮತ್ತು ಯುವನಿಧಿ ಯೋಜನೆಯನ್ನು ಶೇಕಡಾ ನೂರರಷ್ಟು ಯಶಸ್ವಿಗೊಳಿಸಲು ಗ್ಯಾರಂಟಿ ಅನುಷ್ಠಾನ ಸಮಿತಿಯವರು ಶ್ರಮಿಸುತ್ತಿದ್ದಾರೆ ಎಂದರು. ಮಳೆಗಾಲದಲ್ಲಿ ಹಾರಂಗಿ ಡ್ಯಾಂನಿಂದ ನೀರು ಹರಿಸಿದಾಗ ಮುಂಭಾಗದ ಸೇತುವೆ ಮುಳುಗಡೆಗೊಂಡು ಸಂಚಾರಕ್ಕೆ ಅಡಚಣೆಯಾಗ್ತಿತ್ತು. ನನ್ನ ಮನವಿ ಮೇರೆಗೆ ನೂತನ ಸೇತುವೆ ನಿರ್ಮಾಣಕ್ಕಾಗಿ ರಾಜ್ಯ ಸರ್ಕಾರ ಮೂವತ್ತಾರು ಕೋಟಿ ಬಿಡುಗಡೆಗೊಳಿಸಿದ್ದು, ನಾಲೆಗಳ ದುರಸ್ತಿಗಾಗಿ ನಲವತ್ತೊಂಬತ್ತು ಕೋಟಿ ರೂಪಾಯಿಗೆ ಸದ್ಯದಲ್ಲೇ ಅನುಮೋದನೆ ಸಿಗಲಿದೆ ಎಂದು ಹೇಳಿದರು. ಹೆಚ್ಚಿನ ಬಸ್ಗಳಿಗಾಗಿ ಸಾರಿಗೆ ಮಂತ್ರಿಗಳಿಗೆ ಬೇಡಿಕೆ ಇಡಲಾಗಿದೆ. ಬೆಂಗಳೂರಿಗೆ ತೆರಳಲು ಎಲೆಕ್ಟ್ರಾನಿಕ್ ಬಸ್ಗಳನ್ನು ಒದಗಿಸುವುದಾಗಿ ಸಚಿವ ರಾಮಲಿಂಗಾರೆಡ್ಡಿ ಭರವಸೆ ನೀಡಿದ್ದಾರೆ. ಶಾಂತಳ್ಳಿ ಕೂತಿ ಮಾರ್ಗವಾಗಿ ಸುಬ್ರಹ್ಮಣ್ಯಕ್ಕೆ ಹಾಗೂ ಹಾನಗಲ್ಲು ತಲ್ತಾರೆ ಮಾರ್ಗವಾಗಿ ಬಸ್ ಸಂಚಾರಕ್ಕೆ ವ್ಯವಸ್ಥೆ ಮಾಡಲಾಗುವುದು ಎಂದು ಮಂತರ್ ತಿಳಿಸಿದರು.
ಆಗಿತ್ತು. ಅದಕ್ಕೋಸ್ಕರ ನಾನು ಸಾರ್ವಜನಿಕಕ್ಕೆ ಬೇಡಿಕೆ ಇಟ್ಕೊಂಡು ಒಂದು ನ- ಒಂದು ಹತ್ತು ಬೇಡಿಕೆ ಇಟ್ಟಿದ್ದೀವಿ. ಮಾತ್ರ ಇವತ್ತಿನ ಸಂದರ್ಭದಲ್ಲಿ ಮೂರು ಬಸ್ಸು ನಮಗೆ, ಆ, ಒಂದು Madikeri to Somwarpet, Somwarpet to Kushalnagar, Kushalnagar to Bengaluru, ಅದೇ bus Bengaluru to Somwarpet return, Somwarpet to Madikeri, ಅದು ಮಾದಾಪುರ ಮ- ಮಾರ್ಗ, ಅದೊಂದು ಬಸ್ ಹೋಗುತ್ತೆ. ಅದೇ ರೀತಿಲಿ ಇನ್ನೊಂದು Madikeri to Kushalnagar, Kushalnagar to Somwarpet, Somwarpet to Mangaluru, ಅದು ಸುಂಟಿಕೊಪ್ಪ, ಕೂಡಿಗೆ, ಆಮೇಲೆ ಆ, ಶನಿವಾರ ಸಂತೆ ಮಾರ್ಗಕ್ಕೆ ಕೊಡ್ಲಿಪೇಟೆಗೆ ಹೋಗಿ ಸಕಲೇಶ್ಪುರ ಮಾರ್ಗ ಇದು. ಇನ್ನೊಂದು ಎಂ ಆರ್ ಸಿ ಅಂದ್ರೆ ಮಡಿಕೇರಿ, ಮಡಿಕೇರಿಯಿಂದ ಕುಶಾಲನಗರ, ಕುಶಾಲನಗರ ಸೋಮವಾರಪೇಟೆ, ಇದು ಮಧ್ಯಾಹ್ನ ಟೈಮು, ಅಂದ್ರೆ ಬೆಳಿಗ್ಗೆ ಟೈಮು. ಯಾಕಂದ್ರೆ ಪೀಕ್ ಅವರ್ ಟ್ರಾಫಿಕ್ ಅಲ್ಲಿ ಎಷ್ಟೋ ಪಾಪ ನಮ್ಮ ಸರ್ಕಾರ ನೌಕರು ಇರ್ಬೋದು, ಕಾಲೇಜ್ ಮಕ್ಳು ಇರ್ಬೋದು, ಅವ್ರು ಓಡಾಡ್ಲಿಕ್ಕೆ ಒಂದು ಅನನುಕೂಲ ಆಯ್ತು. ಯಾಕಂದ್ರೆ ಪೀಕ್ ಅವರ್ಸ್ ಅಲ್ಲಿ ಗಾಡಿಗಳು ಜಾಸ್ತಿ ಇರೋದ್ರಿಂದ ಈ ಮೂರು ರೂಟ್ಗಳು ಹಾಕೊಂಡವ್ರೆ. ಮಾತ್ರ ಇದೊಂದು ರೂಟು ತಾಕೇರಿ ಮೇಲೆ ಅಲ್ ಮೂರು ರೂಟ್ ನಾಲ್ಕು ಬಸ್ಸು. ಇದೊಂದು ಸೋಮವಾರಪೇಟೆ ಟು ಮಾದಾಪುರ ಮ- ಮಡಿಕೇರಿಗೆ ಹೋಗಂತ ಸಂದರ್ಭದಲ್ಲಿ ಅದು ಹಾನ್ಗಲ್ಲಿಂದ ತಾಕೇರಿ, ತಾಕೇರಿ ಟು ಮಾದಾಪುರ, ಮಾದಾಪುರದಿಂದ ವಾಪಸ್ ಬಸ್ ಮಡಿಕೇರಿಗೆ ಹೋಗಕ್ಕೆ ಅದೊಂದು ರೂಟ್ ನ ಬದಲಾವಣೆ ಮಾಡಿ. ವಿಶೇಷವಾಗಿ ನನಗೊಂದು ಖುಷಿ ಏನಂತಂದ್ರೆ ಬಸ್ ನಂಬರ್ಗಳು ಎಲ್ಲದೂ ಕೆ ಟ್ವೆಲ್ ಇದಾವೆ. ಬಸ್ ನಂಬರ್ಗಳು ನೋಡಿದ್ರೋ ಇಲ್ವೋ ನನ್ಗೆ ಗೊತ್ತಿಲ್ಲ. ಅದು ಪಾಪ ನಮ್ಮ ಮಡಿಕೇರಿ ಡಿಪೋ ಆಗಿದ್ದ ನಂತರ ನಾವು ಪುತ್ತೂರಲ್ಲಿ ಒಂದ್ಸಲಿ ಸೇರಿದ್ದು, ಅದೇ ರೀತಿ ಒಂದ್ಸಲಿ ಮೈಸೂರಲ್ಲಿ ಇದ್ವಾ, ಹಿಂದಿನ ಸಲ ಮೈಸೂರಲ್ಲಿ ಇದ್ದೋ. ನಮಗೆ ನಮ್ದೇ ರಿಜಿಸ್ಟ್ರೇಷನ್ ಅಂತ ಗಾಡಿ ಇರ್ಲಿಲ್ಲ. ಹೌದು, ರೂಟ್ ಎಷ್ಟೇ ಮುಖ್ಯ, ನಮ್ಗೆ ಕೆ ಟ್ವೆಲ್ವ್ ಅದು ನಂಬರ್ದು ಅಷ್ಟೇ ಇತಿಹಾಸದ ಮುಖ್ಯ. ಆ ವಿಚಾರದಲ್ಲಿ ನಮ್ಮ ಸಚಿವರಾದಂತ ರಾಮಲಿಂಗಾರೆಡ್ಡಿ ಸಾಹೇಬ್ರು ಪಾಪ ನಾವು ಕೇಳಂತ ಸಂದರ್ಭದಲ್ಲಿ ಐದು ಹೊಸ ಅಶ್ವಮೇಧ ಬಸ್ ಕೊಟ್ಟಂತ ಸಂದರ್ಭದಲ್ಲಿ ಕೆ ಟ್ವೆಲ್ವ್ ರಿಜಿಸ್ಟ್ರೇಷನ್ ಮಾಡ್ಲಿಕ್ಕೆ ಒಂದು ಅವಕಾಶ ಸಿಕ್ತು. ಕೆ ಟ್ವೆಲ್ವ್ ಇಂದ ಹಿಡಿದು ಅದು ಎಫ್ ಸೀರೀಸ್ ಓಪನ್ ಆಗಿರ್ಲಿಲ್ಲ ನಮ್ಮ ಆರ್ ಟಿ ಒಲಿ.
ಐದು R T F series open ಆಗಿ ಕೆ ಟ್ವೆಲ್ವ್ ರಿಜಿಸ್ಟ್ರೇಷನ್ ಅಲ್ಲಿ ಒನ್ ಟು ಫೈವ್ ನಂಬರ್ಸ್ ಆಗಿದೆ. ನನ್ಗೆ ಗೊತ್ತಿರಂಗೆ ಎರಡು ಅಲ್ಲೇ ಮಡಿಕೇರಿ ಮೇಲೆ ಓಡಾಡ್ತವೆ, ಇಲ್ಲಿಂದ ಇಲ್ಲಿ ಓಡಾಡ್ತವೆ. ವಿಶೇಷವಾಗಿ ನನ್ಗೆ ಗೊತ್ತಿರಂಗೆ ಇನ್ನೊಂದು ಬೇಡಿಕೆ ನನಗೆ ನಿರಂತರವಾಗಿ ಬರ್ತಾ ಇದೆ. ಸಾಯಂಕಾಲ ಟೈಮು ರಾಜಹಂಸ ಬಸ್ಸು ನಮ್ಮ ಇಲ್ಲಿಂದ ಒಂಬತ್ತುವರೆನೋ ಒಂಬತ್ತು ಒಂಬತ್ತುವರೆಗೆ ಬರ್ತದೆ, ಮಲ್ಪಟ್ಟ ಮಾರ್ಗಕ್ಕೆ ಇಲ್ಲಿ ಬರ್ತದೆ. ಇದಾದ್ಮೇಲೆ ಬೆಂಗಳೂರಿಗೆ ಹೋಗಂತ ಗಾಡಿ. ಆ ವಿಚಾರದಲ್ಲಿ ನನ್ಗೆ ಗೊತ್ತಿರಂಗೆ ಅದು ಬಸ್ ಅಪ್ಗ್ರೇಡೇಷನ್ ಅಂತ ಕೇಳ್ತಾವ್ರೆ. ಎಲ್ಲಾ ಕಡೆಯಲ್ಲಿ ವಾಲ್ವೋ ಬಸ್ ಇರ್ಬೋದು, ಇಲ್ಲಾಂದ್ರೆ ಎಲೆಕ್ಟ್ರಿಕ್ ಬಸ್ ಇರ್ಬೋದು. ಅದು ನಾನು ಸಚಿವರ ಹತ್ರ ಬೇಡಿಕೆ ಇಟ್ಟಿದ್ದೀನಿ. ಆ ಇಲ್ಲಿಂದ ಎಲ್ಲಿ ನಮ್ಮ ಸೋಮವಾರಪೇಟೆಯಿಂದ ನೈಟ್ ತಳ್ಳದ ಸಂದರ್ಭದಲ್ಲಿ ನೀವು ಈ ಕಡೆಗೆ ಹೋಗೋಕ್ಕಿಂತ, ಯಾಕಂದ್ರೆ ಮಲ್ಪಟ್ಟ ಹೋಗೋಕ್ಕಿಂತ ನೈಟ್ ಬಸ್ ಬೇಕಾದ್ರೆ ವಾಲ್ವೋ ಬಸ್, ಯಾಕಂದ್ರೆ ಟರ್ನಿಂಗ್ ಅಲ್ಲಿ ಒಂದ್ ಸ್ವಲ್ಪ ನಿಮ್ಗೆ ಇಕ್ಕಟ್ಟು ಬರ್ಬೋದು. ನನ್ಗೆ ಗೊತ್ತಿರಂಗೆ ಇದೆ ಎರಡ್ ಮೂರು ಟರ್ನ್ ಇಲ್ಲಿ ಓಡ್ಸೋದ್ ಕಷ್ಟ. ಆ ವಿಚಾರದಲ್ಲಿ ಅದೇ ರೋಡ್ ಈ ಕಡೆಗೆ ಅದೇ ಬಸ್ಸು ಅಂದ್ರೆ ಕುಶಾಲನಗರ ಮಾರ್ಗಕ್ಕೆ ಮೈ ಬೆಂಗಳೂರಿಗೆ ಮೈಸೂರು ಮೈಸೂರು ಬೆಂಗಳೂರು ತರಲಿಕ್ಕೆ ಒಂದ್ ನೈಟ್ ಬಸ್ಸಿಗೆ ಪ್ಲಸ್ ಎಲೆಕ್ಟ್ರಿಕ್ ಬಸ್ಸೇ ಮಾಡ್ಕೊಡಿ ಅಂತ ನಾನು ಬೇಡಿಕೆ ಇಟ್ಟಿದಾಗ ಅದು ನಮ್ಮ ಇಲಾಖೆಯವರು ಫಾಲೋ ಅಪ್ ಮಾಡಿ ಅದನ್ನ ಆದಷ್ಟು ಬೇಗ.
ಗ್ಯಾರಂಟಿ ಅನುಷ್ಠಾನ ಸಮಿತಿಯ ತಾಲೂಕು ಅಧ್ಯಕ್ಷ ಕಾಂತರಾಜು ಮಾತನಾಡಿ, ಮಂತರ್ ಶಾಸಕರಾಗಿ ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ನಂತರ ಮಡಿಕೇರಿ ಕ್ಷೇತ್ರದಲ್ಲಿ ಅಭಿವೃದ್ಧಿಯ ಶಕೆ ಆರಂಭವಾಗಿದೆ. ಶಾಸಕರ ಪ್ರಯತ್ನದ ಫಲವಾಗಿ ಮಡಿಕೇರಿಯಿಂದ ಸಕಲೇಶಪುರ ದೋಣಿಗಲ್ ತನಕ ರಾಜ್ಯ ಹೆದ್ದಾರಿಗೆ ಒಂಬೈನೂರ ಎಪ್ಪತ್ತು ಕೋಟಿ ಹಣ ಬಿಡುಗಡೆಯ ಹಂತದಲ್ಲಿದೆ. ಹಲವು ದಶಕಗಳ ಬೇಡಿಕೆಯಂತೆ ಕುಶಾಲನಗರ ಬಸ್ ಡಿಪೋ ಹಾಗೂ ಶನಿವಾರ ಸಂತೆಯಲ್ಲಿ ಬಸ್ ನಿಲ್ದಾಣಕ್ಕೆ ಹಣ ಬಿಡುಗಡೆಯಾಗಿದೆ ಎಂದರು.
ಬಸ್ ಚಾರ್ಜ್ ಏನು ಅವ್ರು ಮಾಡಿಕೊಡ್ತಾ ಇದ್ರು, ಅದನ್ನು ನಮ್ಮ ಸರ್ಕಾರ ಪಾವತಿ ಮಾಡಿದೆ. ಐನೂರು ಕೋಟಿ ಜನ ಅಂತ ಹೇಳಿದ್ರೆ ನೀವು ಅದನ್ನು ಅರ್ಥ ಮಾಡ್ಕೊಳ್ಳಿ, ಎಷ್ಟು ದೊಡ್ಡ ಒಂದು ಕೋಟಿ ಹಣ ಅದಕ್ಕೆ ಪಾವತಿ ಮಾಡಿದ್ದಾರೆ ಅಂತ. ಅದ್ರ ಅದ್ರ ಮೂಲಕ ನಿಮಗೆ ಇಲ್ಲೊಂದು ಉದಾಹರಣೆ, ಈಗ K S R T C loss ಆಯಿತು ಅನ್ನುವಾಗ ಬಸ್ ಮೂರು ಬಸ್ ಹೇಗೆ ಬಿಟ್ಟಿದ್ದೇವೆ, ನೀವು ಸಾಧಾರಣವಾಗಿ ಅದನ್ನು ಯೋಚನೆ ಮಾಡಬೇಕು. ಈ ಮೂರು ಬಸ್ ಜೊತೆಗೆ ಇಲ್ಲಿ ಜನಗಳ ಬೇಡಿಕೆ ಆದಂಥ ಮಧ್ಯ ಸೆಟ್ಲ್ ಬಸ್ಗಳಿರ್ಬೋದು, ಇನ್ನು ಬೇರೆ ರೂಟ್ಗಳ ಬಸ್ಗಳನ್ನ ಶಾಸಕರು ನಾನು ಮಾಡ್ಕೊಡ್ತೀನಿ ಅಂತ ನಿಮ್ಮ ಮೂಲಕ ಭರವಸೆ ಕೊಟ್ಟಿದ್ದಾರೆ. ಅದ್ರ ಮೂಲಕ ಇನ್ನೊಂದು ಹೇಳ್ತೀನಿ, ಅವರು ಒಂಬೈನೂರ ಎಪ್ಪತ್ತು ಕೋಟಿದು ಮಡಿಕೇರಿಯಿಂದ ನಮ್ಮ ದೋಣ್ಗಾಲ್ವರೆಗೆ ರಾಷ್ಟ್ರ ರಾಜ್ಯ ಹೆದ್ದಾರಿ ಒಂದು ಆಯ್ತಾ ಇದೆ. ಒಂಬೈನೂರ ಎಪ್ಪತ್ತು ಕೋಟಿ ನಮ್ಮ ಶಾಸಕರ ಪ್ರಯತ್ನದಿಂದ ಅದು ಅನುಷ್ಠಾನಗೊಳ್ಳದಲ್ಲೇ ಹೆಲ್ಡಪ್ ಆಗಿತ್ತು. ನಮ್ಮ ಶಾಸಕರ ಸತತ ಪ್ರಯತ್ನದಿಂದ ಅದು ಡಿ ಪಿ ಎ ಆಗಿ ಈಗ ಆ ವರ್ಕು ಇನ್ನೊಂದು ಎರಡು ವರ್ಷದಲ್ಲಿ ಮುಗಿದೋಗುತ್ತೆ. ಮತ್ತು ಇನ್ನು ಇನ್ನು ಇದಕ್ಕಿಂತ ಮುಖ್ಯವಾಗಿ ನಮ್ಮ ಕೆ ಎಸ್ ಆರ್ ಟಿ ಸಂಬಂಧಪಟ್ಟ ಹಾಗೆ ಕುಶಾಲನಗರದಲ್ಲಿ ಒಂದು ಡಿಪೋ ಓಪನ್ ಆಗಿದೆ. ಇದು ಹಲವಾರು ದಿನಗಳ ಕನಸಿದು, ಅವರು ಶಾಸಕರನ್ನು ಹೇಳೋದು ಮರೆತುಬಿಟ್ರು. ಅದೇ ರೀತಿ ಶನಿವಾರ ಸಂತೆಯಲ್ಲಿ ಒಂದು ನೂರಾರು ವರ್ಷಗಳ ಕನಸು ಒಂದು ಬಸ್ ಬಸ್ ಸ್ಟ್ಯಾಂಡ್ ಆಗ್ತಾ ಇದೆ. ಇವೆರಡು ಈ ಪೂರಕವಾಗಿ ನಮ್ಮ ಏನು ಗ್ಯಾರಂಟಿ ಅನುಷ್ಠಾನ ಸಮಿತಿಗೆ ಕೊಟ್ಟಿದ್ರು ಲಾಸ್ ಆಯಿತು ಅಂತ ಹೇಳೋದಕ್ಕೆ ಪೂರಕವಾಗಿ ನಿಮಗೆ ಉದಾಹರಣೆ ಕೊಡ್ತಾ ಇದ್ದೀನಿ. ಕುಶಾಲನಗರದ ಬ ಡಿಪೋ ಇರ್ಬೋದು, ಶನಿವಾರ ಸಂತೆ K S R T C bus stand ಇರ್ಬೋದು, ಲಾಸ್ ಆದ್ರೆ ಎಲ್ಲಿ ಮಾಡೋಕ್ಕಾಗುತ್ತೆ? ಸಾಮಾನ್ಯ ಜನ ನೀವೇ ಯೋಚನೆ ಮಾಡಿ, ಲಾಸ್ ಆದ್ರೆ ಮಾಡೋಕ್ಕಾಗುತ್ತಾ?
ಈ ಸಂದರ್ಭ ಮಡಿಕೇರಿ ಘಟಕದ ಸಂಚಾರಿ ಅಧೀಕ್ಷಕ ಈರಸಪ್ಪ, ಕಾಂಗ್ರೆಸ್ ಮುಖಂಡರಾದ B B Satish, K M Lokesh, Sheila D'Souza, H R Suresh, K A Adam, M A Rubina, Tennira Maina, B E Jayendra, D U Kiran, V A Lawrence, S M D'Silva, Sushila Hanagal, Pavana, Ullas, ಸಂಚಾರಿ ನಿಯಂತ್ರಕ ಕೆಸಿ ಸುಬ್ರಹ್ಮಣಿ ಇದ್ದರು.